ಏರ್ ಇಂಡಿಯಾ 171 ವಿಮಾನ ಅಪಘಾತ ಸಂಭವಿಸಿ ಕೆಲವು ದಿನಗಳಾದರೂ ಮೃತರ ಸಂಖ್ಯೆ ಮತ್ತು ಗುರುತಿನ ಬಗ್ಗೆ ಇನ್ನೂ ಸ್ಪಷ್ಟ ಮಾಹಿತಿ ಲಭ್ಯ ಇಲ್ಲ. ದುರಾದೃಷ್ಟಕರ ಏರ್ ಇಂಡಿಯಾ ವಿಮಾನದಲ್ಲಿ 242 ಮಂದಿ ಪ್ರಯಾಣಿಸ್ತಾ ಇದ್ರು. ಅಹಮದಾಬಾದ್ನ ಬಿಜೆ ವೈದ್ಯಕೀಯ ಕಾಲೇಜು ಮತ್ತು ಸಿವಿಲ್ ಆಸ್ಪತ್ರೆಯ ಆವರಣದಲ್ಲಿ ಸಂಭವಿಸಿದ ಅಪಘಾತದಲ್ಲಿ ಒಬ್ಬ ಪ್ರಯಾಣಿಕ ಬದುಕುಳಿದಿದ್ದಾನೆ. ಕಾಲೇಜಿನ ಜೂನಿಯರ್ ವೈದ್ಯರ ಸಂಘದ ಅಧ್ಯಕ್ಷ ಡಾಕ್ಟರ್ ಧವಲ್ ಗಮೇಟಿ ಮಾತನಾಡಿ, 270 ಶವಗಳನ್ನು ಸಿವಿಲ್ ಆಸ್ಪತ್ರೆಗೆ ಸ್ವೀಕರಿಸಲಾಗಿದೆ ಅಂತ ಹೇಳಿದ್ರು. ಇಲ್ಲಿಯವರೆಗೆ 272 DNA ಮಾದರಿಗಳನ್ನು ಸಂಗ್ರಹಿಸಲಾಗಿದೆ. ಇದರಲ್ಲಿ 13 ಮಂದಿ ಇತರರು ಸೇರಿದ್ದಾರೆ. 9 ಸ್ಥಳೀಯ ನಿವಾಸಿಗಳು ಮತ್ತು 4 ವೈದ್ಯಕೀಯ ವಿದ್ಯಾರ್ಥಿಗಳು ಸಾವನ್ನಪ್ಪಿದ್ದಾರೆ. ಇತರ 18 ವ್ಯಕ್ತಿಗಳು ಯಾರು, ಏನು ಎಂಬುದರ ಬಗ್ಗೆ ಸ್ಪಷ್ಟತೆ ಇಲ್ಲ. ಇನ್ನು ಅಹಮದಾಬಾದ್ನಲ್ಲಿ ನಡೆದ ಏರ್ ಇಂಡಿಯಾ ವಿಮಾನ ಪತನ ದುರಂತದ ಬಳಿಕ ಅನೇಕ ಜನರು ತಮಗಾದ ಕೆಲವು ಅನುಭವಗಳನ್ನು ಹಂಚಿಕೊಳ್ತಾ ಇದ್ದಾರೆ. 1993ರಲ್ಲಿ 260 ಪ್ರಯಾಣಿಕರಿದ್ದ Indian Airlines flight IC 440 Airbus A300B2 emergency landing ಆಗಿತ್ತು. ಈ ವಿಮಾನದಲ್ಲಿ ನಟಿ malashree ಸೇರಿದಂತೆ ಚಿತ್ರರಂಗದ ಸೆಲೆಬ್ರಿಟಿಗಳೇ ಇದ್ರು. ಚೆನ್ನೈನಿಂದ ಹೈದರಾಬಾದ್ಗೆ ಹೊರಟಿದ್ದ ವಿಮಾನ ತುರ್ತು ಭೂಸ್ಪರ್ಶವಾಗಿ ಬಹುದೊಡ್ಡ ಅನಾಹುತವೊಂದು ತಪ್ಪಿತ್ತು. ಪೈಲಟ್ ಚಾಕಚಕ್ಯತೆಯಿಂದ ಭಾರೀ ದುರಂತದಿಂದ ನೂರಾರು ಜನರ ಪ್ರಾಣ ಉಳಿದಿತ್ತು. ಆ ವಿಮಾನದಲ್ಲಿ ತೆಲುಗಿನ ಖ್ಯಾತ ನಟರಾದ ಚಿರಂಜೀವಿ, ನಂದಮೂರಿ ಬಾಲಕೃಷ್ಣ, ವಿಜಯಶಾಂತಿ, ಬ್ರಹ್ಮಾನಂದಂ ಹಾಗೂ ನಟಿ malashree ಸೇರಿದಂತೆ ಹಲವರು ಫ್ಯಾಮಿಲಿ ಜೊತೆ ಪ್ರಯಾಣ ಮಾಡ್ತಾ ಇದ್ರು. ಆ ದುಸ್ವಪ್ನದ ಬಗ್ಗೆ ನಟಿ malashree ಮಾತನಾಡಿದ್ದಾರೆ. ಅವತ್ತು ಇಡೀ ತೆಲುಗು ಸಿನಿ ರಂಗವೇ ಆ ಫ್ಲೈಟ್ನಲ್ಲಿತ್ತು. ನಾವು ದೀಪಾವಳಿ ಆಚರಿಸಲು ಚೆನ್ನೈಗೆ ಬಂದು ಹೈದರಾಬಾದ್ಗೆ ವಾಪಸ್ ಹೊರಟಿದ್ವು. ಚಿರಂಜೀವಿ, ಬಾಲಯ್ಯ, ವಿಜಯಶಾಂತಿ ಎಲ್ಲರೂ ಫ್ಯಾಮಿಲಿ ಸಮೇತ ವಿಮಾನದಲ್ಲಿ ಪ್ರಯಾಣಿಸ್ತಾ ಇದ್ವು. ಮೊದಲಿಗೆ ಏನೂ ಹೇಳಲಿಲ್ಲ. ಬಳಿಕ ಹವಾಮಾನ ಸಮಸ್ಯೆ ಕಾರಣದಿಂದ ಮತ್ತೆ ವಿಮಾನ ಚೆನ್ನೈಗೆ ಹೋಗುತ್ತೆ ಅಂತ ಅನೌನ್ಸ್ ಮಾಡಿದ್ರು ಅಂತ malashree ಹೇಳಿದ್ದಾರೆ. ಬಹಳ ಹೊತ್ತು ವಿಮಾನವನ್ನ ಆಗಸದಲ್ಲಿ ಸುತ್ತಾಡಿಸಿದ್ರು. ಏಕಾಏಕಿ ಎಮರ್ಜೆನ್ಸಿ ಲ್ಯಾಂಡಿಂಗ್ ಅಂತ ಹೇಳ್ಬಿಟ್ರು. ಎಲ್ಲರೂ ಗಟ್ಟಿಯಾಗಿ ಹಿಡಿದುಕೊಳ್ಳಿ ಅಂದ್ರು. ನಾವು ಎಲ್ಲೋ ನೆಲದ ಮೇಲೆ ಇಳಿಸ್ತಾರೆ ಅಂತ ತಿಳಿದಿದ್ವು. ಕೊನೆಗೆ ಗದ್ದೆಯ ಮೇಲೆ ನಮ್ಮ ವಿಮಾನವನ್ನ ಇಳಿಸಿದ್ರು. ಪುಣ್ಯಕ್ಕೆ ಯಾರಿಗೂ ಏನೂ ಆಗ್ಲಿಲ್ಲ. ಇವತ್ತಿಗೂ ಅದಕ್ಕೆ ಕಾರಣ ಏನು ಎಂಬ ಬಗ್ಗೆ ನಾನು ಯಾರನ್ನೂ ಕೇಳಿಲ್ಲ ಅಂತ malashree ಹೇಳಿದ್ದಾರೆ. ಮತ್ತೆ ವಿಮಾನ ಟೇಕ್ ಆಫ್ ಆಗ್ಬೇಕಾದ್ರೆ ಭಯವಾಗತ್ತೆ ಅಂತ ನಾನು ಆ ಘಟನೆ ಬಗ್ಗೆ ಹೆಚ್ಚು ಮಾತನಾಡಲಿಲ್ಲ, ಹೆಚ್ಚು ತಿಳಿದುಕೊಳ್ಳಲು ಸಹ ಹೋಗಲಿಲ್ಲ. ಆ ಘಟನೆ ಬಳಿಕ ವಿಮಾನದಲ್ಲಿ ಓಡಾಡಲು ನನಗೆ ತುಂಬಾ ಭಯವಾಗುತ್ತೆ. ಟೇಕ್ ಆಫ್ ಹಾಗೂ ಲ್ಯಾಂಡಿಂಗ್ ವೇಳೆ ಎಲ್ಲಾ ದೇವರನ್ನ ಇಂದಿಗೂ ಪ್ರಾರ್ಥನೆ ಮಾಡ್ತೇನೆ ಎಂದಿದ್ದಾರೆ. ಆ ವಿಮಾನದಿಂದ ಇಳಿದು ಹೊರಬಂದಾಗ ಜೀವ ಉಳಿತು ಅಂತ ಕಣ್ಣಲ್ಲಿ ನೀರು ತುಂಬಿತ್ತು. ಕ್ಯಾಪ್ಟನ್ ಬಲ್ಲ ಬಹಳ ಶ್ರಮವಹಿಸಿ ನಮ್ಮನ್ನೆಲ್ಲ ರಕ್ಷಿಸಿದ್ರು. ಕ್ಯಾಪ್ಟನ್ಗೆ ಧನ್ಯವಾದ ಸಲ್ಲಿಸಲು ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ವು. ವಿಮಾನದಲ್ಲಿದ್ದ ಇಂಧನವನ್ನೆಲ್ಲ ಖಾಲಿ ಮಾಡಿ ಬಳಿಕ ಬ್ಲಾಸ್ಟ್ ಆಗದಂತೆ ತುಂಬಾ ಕೇರ್ಫುಲ್ ಆಗಿ ಇಳಿಸಿದ್ರು ಅಂತ malashree ಆ ಘಟನೆಯನ್ನ ನೆನಪಿಸಿಕೊಂಡಿದ್ದಾರೆ.